Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ಗೌರಿ ಹಬ್ಬಕ್ಕೆ ಅಂತ ಅಮ್ಮ ತಾಂಬೂಲ ಕೊಡೋಕ್ಕೆ ಅಂತ ಬಂದಿದ್ದಾರೆ. ಸೊ ತಮ್ಮ ಅಮ್ಮ ಇಬ್ಬರು ಬಂದಿದ್ದಾರೆ ತಾಂಬೂಲ ಕೊಡೋಕ್ಕೆ, ಬಾಗಿನ ಕೊಡೋಕ್ಕೆ ಅಂತ. ಸೊ ಹಾಗೇನೆ ತಮ್ಮಂಗೆ ರಾಖಿ ಕೂಡ ಕಟ್ಟಬೇಕು ಅಂದ್ಕೊಂಡಿದ್ದೀನಿ. ಸೊ ಏನೇನು ತಂದಿದ್ದಾರೆ ಅಂತ ನೋಡೋಣ. ತವ್ರ ಮನೆಯಿಂದ ಅದು ಏನೇ ತಂದಲಿ ತರದೇ ಇರಲಿ, ನಮಗೆ ಒಂದು ಅರಿಶಿನ ಕುಂಕುಮ ಕೊಟ್ಟು ಒಂದು ಬಳೆ ಒಂದು ಜೊತೆ ಬಳೆ ಕೊಟ್ಟರು ಕೂಡ ಅದು ತೃಪ್ತಿಯಾಗಿ ಹೆಣ್ಮಕ್ಳು ಇಸ್ಕೊಂಡು ಖುಷಿಯಾಗಿರಬೇಕು. ಆಶೀರ್ವಾದ ಅಂದರೆ ನಮ್ಮ ತವ್ರ ಮನೆ ಚೆನ್ನಾಗಿರಲಿ ಅಂತ ಹಾರೈಸಬೇಕು. ತವ್ರ ಮನೆಯಿಂದ ನಮಗೆ ಏನೇ ಬರಲಿ, ಒಂದು ಬ್ಲೌಸ್ ಪೀಸೇ ಬರಲಿ, ಏನೋ ಕಾಸ್ಟ್ಲಿ ಗಿಫ್ಟೇ ಆಗಿರಲಿ, ಚೀಪ್ ಗಿಫ್ಟೇ ಆಗಿರಲಿ, ಏನೇ ಆಗಲಿ ಅದನ್ನು ನಾವು ಸ್ವೀಕರಿಸಿ ನಾವು ಚೆನ್ನಾಗಿ ಸಂತೋಷವಾಗಿ ಅವ್ರಿಗೆ ಆಶೀರ್ವಾದ ಮಾಡಿದ್ರೆ, ಅಂದರೆ ನಮ್ಮ ತವ್ರ ಮನೆ ಯಾವಾಗಲೂ ಚೆನ್ನಾಗಿರಬೇಕು ಅಂತ ಹಾರೈಸಿದ್ರೆ ಮಾತ್ರನೇ ಅವ್ರದ್ದು ಚೆನ್ನಾಗಿರೋಕ್ಕೆ ಸಾಧ್ಯ. ಯಾರೇ ಹೆಣ್ಮಕ್ಳಾಗಲಿ ಬೇರೆಯವ್ರಿಗೆ ಅಂದರೆ ತವ್ರ ಮನೆಗೆ ಅಯ್ಯೋ ನನ್ನ ಅಣ್ಣ ತಮ್ಮ ಕೊಟ್ಟಿಲ್ಲ ಮಾಡಿಲ್ಲ, ಅವ್ರಿಗೆ ಒಂದು ವರ್ಷಕ್ಕೆ ಕೊಟ್ಟಕ್ಕಾಗಿಲ್ಲ, ಹಾಗೆ ಹೀಗೆ ನನಗೆ ಈ ಥರದ್ದು ಕೊಟ್ಟಿದ್ದಾರೆ ಆ ಥರದ್ದು ಕೊಟ್ಟಿದ್ದಾರೆ ಅಂತ ಯಾರೂ ಕೂಡ ಅಂದ್ಕೊಳ್ಳೋಕೆ ಹೋಗಬೇಡಿ. ಅದೆಷ್ಟೇ ಕೊಟ್ಟಿರಲಿ ನಮ್ಮ ತವ್ರ ಮನೆಗೆ ಒಂದು ಕುಂಕುಮ ಅರಿಶಿನ ಕುಂಕುಮ ಕೊಟ್ಟರೆ ಸಾಕು ನಮಗೆ, ಅಷ್ಟು ಒಂದು ಅದಕ್ಕೆ ಬೆಲೆನೇ ಕಟ್ಟೋಕ್ಕಾಗಲ್ಲ ಅಲ್ವಾ? ಸೊ ಹಾಗಾಗಿ ನಾವು ಅದನ್ನು ತೃಪ್ತಿಯಾಗಿ ಇಸ್ಕೋಬೇಕು. ತೃಪ್ತಿಯಿಂದ ಇಸ್ಕೊಂಡು ಮನಸ್ಫೂರ್ತಿಯಾಗಿ ಅವ್ರಿಗೆ ಹಾರೈಸಬೇಕು ಚೆನ್ನಾಗಿರಲಿ ಅಂತ. ಹಾಗೆ ಯಾರೇ ಆಗಿರಲಿ, ನಿಮ್ಮ ಅಕ್ಕ ತಂಗಿರಿದ್ದರೆ ನೀವು ತವ್ರ ಮನೆ ಕಡೆಯಿಂದ ನಿಮ್ಮ ಕೈಲಿ ದೊಡ್ಡದಾಗಿ ಕೊಡೋಕ್ಕಾಗದೇ ಇದ್ದರೂ ಕೂಡ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಹೆಣ್ಮಕ್ಳಿಗೆ ಒಂದು ಅರ್ಶಿನ ಕೊಟ್ಟು ಒಂದು ಬ್ಲೌಸ್ ಪೀಸ್ ಕೊಟ್ಟರು ಸಾಕು, ಹೆಣ್ಮಕ್ಳು ಖುಷಿಯಾಗಿ ಇರ್ತಾರೆ. ಸೊ ಅದಕ್ಕೆ ಪೇರೆಂಟ್ಸು ಏನೇ ಕೊಡಲಿ ಅವ್ರ ಮನೇಲಿ ಇದ್ದಿದ್ದು ನಾವನ್ನ ಮನಸ್ಫೂರ್ತಿಯಾಗಿ ತಗೊಂಡು ಖುಷಿಯಾಗಿರಬೇಕು. ಆವಾಗಲೇ ಅವರು ಕೂಡ ಚೆನ್ನಾಗಿರ್ತಾರೆ, ನಾವು ಕೂಡ ಚೆನ್ನಾಗಿರ್ತೀವಿ. ಸೊ ಹಾಗೆ ನಿಮ್ಮ ಹೆಣ್ಮಕ್ಳಿದ್ರು ಕೂಡ ಅವ್ರಿಗೆ ನೀಟಾಗಿ ಕೊಡಬೇಕು. ಸೊ ನಮ್ಮಮ್ಮ ಬಳೆ, ಹಾಗೆ ನನಗೆ ಒಂದೆರಡು ಡಜನ್ ಬಳೆ, ಎಲೆ ಅಡಿಕೆ, ಹಾಗೆ ಒಂದು ಸ್ವಲ್ಪ ಫ್ರೂಟ್ಸು, ಹಾಗೆ ಅಕ್ಕಿ, ಒಣಕೊಬ್ಬರಿ, ಹಾಗೆ ಇನ್ನೂ ಸ್ವಲ್ಪ ಯಾವಾಗಲೂ ತರೋದು ಜಾಸ್ತಿ ಜಾಸ್ತಿನೇ. ಸೊ ಈ ಸಲ ಸ್ವಲ್ಪ ತೊಗೊಂಡು ಬಂದಿಲ್ಲ. ಅದರಲ್ಲಿ ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ತೊಗೊಂಡು ಬರೋದು, ಈ ಸಲ ಡ್ರೈ ಫ್ರೂಟ್ಸ್ ತಂದಿಲ್ಲ. ಸೊ ಒಂದೆರಡು ಥರ ಹಣ್ಣು, ಹಾಗೆ ಬಾಗಿನ ಪ್ಯಾಕೆಟು, ಹಾಗೆ ಒಂದು ಬ್ಲೌಸ್ ಪೀಸು, ಹಾಗೆ ಒಂದೆರಡು ತೆಂಗಿನಕಾಯಿ. ಆಮೇಲೆ ನಮ್ಮಮ್ಮ ಕರ್ಜಿಕಾಯಿ ಮಾಡ್ಕೊಂಡು ಬಂದಿತ್ತು. ನಮ್ಮ ಮೂರು ಜನಕ್ಕೂ, ನಮ್ಮ ಅಕ್ಕ ತಂಗಿರಿಗೆ ಮೂರು ಜನಕ್ಕೂ ಕೂಡ ಕರ್ಜಿಕಾಯಿ ಮಾಡ್ಕೊಂಡು ಬಂದಿದ್ದರು. ತುಂಬ ತುಂಬಾ ನೋಡಿ, ಇಷ್ಟೊಂದೊಂದು ಪ್ಲೇಟ್ ತುಂಬ ಇತ್ತು. ಹಾಗೆ ಜಾಜಿ ಮಲ್ಲಿಗೆ, ಹಾಗೆ ಕಾಣಿಕೆ ಅಂದರೆ ದಕ್ಷಿಣೆ ಅಂತ ಒಂದು 100 ರೂಪಾಯಿ ಇಟ್ಟಿದ್ದರು.
ಹಾಗೆ ನನ್ನ ತಮ್ಮಂಗೆ ರಾಖಿ ಕಟ್ಟಬೇಕು ಅಂತ. ಸೊ ನಮ್ಮಮ್ಮ ದಕ್ಷಿಣೆ ನಮಗೆ ಅದರಲ್ಲಿ ಅಮೌಂಟೇನು ಇಟ್ಟಿರಲಿಲ್ಲ. ಸೊ ನನ್ನ ತಮ್ಮ ಕೊಡ್ತಾನೆ ಅಂತ ಹೇಳಿ ನಮ್ಮಮ್ಮ ಅದರಲ್ಲಿ ಬರೀ ಬ್ಲೌಸ್ ಪೀಸ್ ಇಟ್ಟಿದ್ದರು. ಹಾಗೆ ನನ್ನ ತಮ್ಮನಿಗೆ ರಾಖಿ ಕಟ್ಟಬೇಕಿತ್ತು. ಸೊ ರಾಖಿ ಕಟ್ಟಿ ಅವನಿಗೆ ಬ್ಲೆಸ್ ಮಾಡಬೇಕಿತ್ತು. ಸೊ ವರ್ಷ ವರ್ಷ ಅವನೇ ಬರ್ತಾನೆ ನಮಗೆ ಗೌರಿ ಹಬ್ಬಕ್ಕೆ ಕೊಡೋದಕ್ಕೆ ಅಂತ. ಸೊ ಆ ಟೈಮಲ್ಲಿ ನಾನು ಅವನಿಗೆ ರಾಖಿ ಕಟ್ಟಿ ಆಮೇಲೆ ಸೊ ಅವನಿಗೆ ರಾಖಿ ಕಟ್ಟಿ ವರ್ಷ ವರ್ಷವೂ ನಾನು ಮಿಸ್ ಮಾಡಲ್ಲ ಆ ಥರ. ಇಲ್ಲಾಂದರೆ ಕೊರಿಯರ್ಗಾದರೂ ಕಳಿಸ್ತೀನಿ, ಇಲ್ಲಾಂದರೆ ಮನೆಗೆ ಬಂದಾಗಲಾದರೂ ಕಟ್ತೀನಿ. ಸೊ ಗೌರಿ ಹಬ್ಬಕ್ಕೆ ಮಾತ್ರ ಮಿಸ್ ಮಾಡಲ್ಲ. ಸೊ ಫಸ್ಟೆಲ್ಲ ನಾನು ಕೊರಿಯರ್ ಮಾಡ್ತಿದ್ದೆ. ಸೊ ಚೆನ್ನಾಗಿರು ಅಂತ ಎಲ್ಲ ಆಶೀರ್ವಾದ ಮಾಡಿದೆ. ಕೊನೆಗೆ ಅವನು ಲಾಸ್ಟ್ ಇಯರು ಬರೀ 500 ಕೊಟ್ಟಿದ್ದ, ಅದಕ್ಕೆ ಈ ಸಲ ಸ್ವಲ್ಪ ಜಾಸ್ತಿನೇ ಇಟ್ಟಿದ್ದ. ಆಮೇಲೆ ಎಷ್ಟಿಟ್ಟಿದ್ದಾನಪ್ಪ ಅಂತ ಕೌಂಟ್ ಮಾಡಿದೆ, ಖುಷಿ ಆಯಿತು. ಸೊ ತವ್ರ ಮನೆಯಿಂದ ಅದು ಏನೇ ಕೊಟ್ಟರು ಖುಷಿನೇ, ಅದು ಕಮ್ಮಿನೇ ಕೊಡಲಿ ಜಾಸ್ತಿನೇ ಕೊಡಲಿ ಅದೊಂಥರ ಖುಷಿ. ನಮ್ಮ ಹತ್ರ ಎಷ್ಟೇ ಇದ್ದರೂ ಅವ್ರು ಕೊಡೋದೇ ಚೆನ್ನಾಗಿರುತ್ತೆ ಅಲ್ವಾ? ಎಲ್ಲ ಹೆಣ್ಮಕ್ಳಿಗೂ ಹಾಗೆ ಅಲ್ವಾ?